ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಾಗಿ ಅದಿರಿ ಅಂತ ಹೇಳಿ ಅಂದ್ಕೊಂಡು ಇವತ್ತಿನ ನನ್ನ ಬ್ಲಾಗ್ನ ಶುರು ಮಾಡ್ತೇನೆ. ಹಂಗೆ ಏನಂತ ಹೇಳಿದ್ರೆ, ದಿನಾಲು ಬೆಳಿಗ್ಗೆ ಎದ್ದು ಕೂಡಲೇ ಒಂದು ಗ್ಲಾಸ್ ಬಿಸಿನೀರು ಕುಡಿಯೋ ಅಭ್ಯಾಸನ ಭಾಳ ದಿವಸದಿಂದನ ರೂಢಿ ಇಟ್ಕೊಂಡೀವಿ. ಏನಂತ ಹೇಳಿದ್ರೆ, ನಾನು ಹೈಸ್ಕೂಲಿಗೆ ಹೋಗೋ ಟೈಮಿಂದನ ರೂಢಿ ಇಟ್ಕೊಂಡೀವಿ. ಏನಂತ ಹೇಳಿದ್ರೆ, ಅವಾಗ ಅಪ್ಪಾಜಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿತ್ತು. ಅವಾಗ ಅವ್ರು ಎಲ್ಲ ಕಡೆ ಅಂದ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅವ್ರಿಗೆ ಸಿಕ್ಕಾಪಟ್ಟೆ ಆಗಿಬಿಟ್ಟಿತ್ತು. ಹಾಗಾಗಿ ಅವರು ಅಂದ್ರೆ ಅದ್ರ ಬಗ್ಗೆ ಎಲ್ಲೆಲ್ಲಿ ಡಾಕ್ಟ್ರ್ ಸಿಗ್ತಾರಲ್ಲ ಅಲ್ಲೆಲ್ಲ ತೋರಿಸಿದ್ರು. ಅವಾಗ ಒಂದು ಕಡೆ ಡಾಕ್ಟ್ರೆಲ್ಲ ಅಂದ್ರೆ ಹೇಳಿದಾಗ ಆಲ್ಮೋಸ್ಟ್ ಎಲ್ಲ ಕಡೆಯೂ ಏನು ಹೇಳಿದ್ರು ಅಂತ ಹೇಳಿದ್ರೆ, ನೀವು ಅವ್ರು ಚಹಾ ಭಾಳ ಕುಡಿತಿದ್ರು, ನೀವು ಸ್ವಲ್ಪ ಚಹಾ ಕಡಿಮೆ ಮಾಡಿರಿ, ಆಮೇಲೆ ಬೆಳಿಗ್ಗೆ ಎದ್ದು ಕೂಡ್ಲೇನ ಖಾಲಿ ಹೊಟ್ಟೆಯಾಗ ಚಹಾ ಕುಡಿಬ್ಯಾಡ್ರಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿನ ಹಂಗೆ ರೀ, ಫಸ್ಟ್ ಎದ್ದು ಕೂಡಲೇ ಚಹಾ ಕುಡಿಯೋದು ರೂಢಿ ಜಾಸ್ತಿ ಇರ್ತೈತಿ. ಹಾಗಾಗಿ ನೀವು ಎದ್ದು ಕೂಡ್ಲೇನ ಖಾಲಿ ಹೊಟ್ಟೆಯಾಗ ಚಹಾ ಕುಡಿಯೋದು ಪೂರ್ತಿನ ಬಂದ್ ಮಾಡಿಬಿಡ್ರಿ. ಎದ್ದು ಕೂಡಲೇ ಒಂದು ಗ್ಲಾಸ್ ಬಿಸಿನೀರು ಕುಡೀರಿ ಅಂತ ಹೇಳಿ ಹೇಳಿದ ಮೇಲೆ ಎಲ್ಲರೂ ಅವಾಗಿಂದನ ನಾನೇನಿನ್ನು ಹೈಸ್ಕೂಲಿಗೆ ಹೋಗ್ತಿದ್ನಲ್ಲ ಅವಾಗಿಂದನ ನಮಗೂ ರೂಢಿಯಾದಂಥದ್ದು. ಈಗ ಹೆಂಗಾಗ್ಬಿಟ್ಟೈತೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಎದ್ದು ಕೂಡ್ಲೇನ ಅದೊಂಥರ ಸೀದಾ ನೀರಿಗೇನ ಹೋಗ್ಬಿಡ್ತೇವೆ ಹೊರತು ಚಹಾ ಅದು ಇದು ಚಹಾ ಇಲ್ಲ ಅಂದ್ರೆ ನಡಿತೈತಿ, ನೀರು ಬೇಕು, ಆ ರೀತಿ ಆಗೈತೆ ನೋಡಿರಿ. ಅದರಿಂದ ಉಪಯೋಗನೂ ಜಾಸ್ತಿ ಇರುವಂಥದ್ದು. ಸೊ ಹಾಗಾಗಿ ಒಂದು ಹೆಲ್ದಿ ಲೈಫ್ ಸ್ಟೈಲ್ ಅಂತಲೇ ಹೇಳ್ಬೋದು. ಆಮೇಲೆ ಇಲ್ಲಿ ಸೃಜನ ಏನೇನೋ ಮಾಡತ್ತಾನ ನೋಡ್ರಿ. ಇದನ್ನು ಏನೇನೋ ಆ ರಿಮೋಟದ್ದು ಈ ಗುಬ್ಬಿ ಸೃಜನ ಇಬ್ಬರು ಸೇರಿ ರಿಮೋಟ್ ನಾವು ಎಷ್ಟು ರಿಮೋಟ್ ತೊಗೊಂಡೇವೆ ಅನ್ನೋದನ್ನು ಲೆಕ್ಕಿಲ್ಲ. ಅದನ್ನು ಒಂದು ಈ ಮಾರು ಚಲ್ತಾನ ಇಲ್ಲ ಅಂದ್ರೆ ಅಕ್ಕಿ ಕೈಗೆ ನಾವು ಎಷ್ಟು ಸಿಗ್ಲಾರ್ದಂಗೆ ಇಡ್ತೇವೆ ಅಂತ ಹೇಳಿದ್ರೆ ಎಷ್ಟು ಇಡ್ತೇವೇನೋ, ಒಂದು ಟೈಮ್ ಬೈ ಮಿಸ್ಟೇಕ್ ಕೆಳಗೆ ಇಟ್ಟಿದ್ವಿ ಅಂದ್ರೆ ಅವತ್ತಿಗೆ ಅದ್ರ ಕತೆ ಮುಗೀತು. ಆ ರೀತಿ ಅಕ್ಕಿ ಗುಬ್ಬಿನೂ ಮಾಡ್ತಾಳೆ, ಆಮೇಲೆ ಇವನು ಮಾಡ್ತಾನೆ. ಇವ ಅದನ್ನ ಮಾಡಿ ಆಮೇಲೆ ಮತ್ತೆ ಈ ರೀತಿ ರಿಪೇರಿ ಮಾಡಕ್ಕೆ ಕುಂದಿರ್ತಾನೆ. ಒಂದೊಂದು ಟೈಮ್ ರಿಪೇರಿ ಮಾಡ್ತಾನೆ, ಒಂದೊಂದು ಟೈಮ್ ಮಾಡೋಂಗಿಲ್ಲ. ಒಟ್ಟು ನಮ್ದು ರಿಮೋಟಿಗೆ ಅರ್ಧ ರೊಕ್ಕ ಹೋದಂಗೆ ನೋಡ್ರಿ. ಮೇಡಮ್ ಅವ್ರು ನೀವೇನು ಮಾಡತ್ತೀರಿ? ಇಲ್ಲಿ ಇವ್ರು ಇದೇನೋ ಮಾಡತ್ತಾರೆ. ಹಾಂ, ಅಯ್ಯಯ್ಯೋ, ಇದು ಅದೇ ಏನ ತೋರ್ಸ್ಗುಬ್ಬಿದೆ ಕೈಯಾಗೇನು ತೋರ್ಸದೆ? ಹಾಂ, ತೋರ್ಸಲೆ. ಇದು ನೋಡ್ರಿ, ಇದೆಲ್ಲ ತಾನೇ ಹಿಡ್ಕೊಂತೈತಲ್ಲ, ಏನಂತಾರ ಆತ ಸರಿ ಆತಾ?
ಹಾಂ.
ಸೆಲ್ ಹಾಕ್ ನೀನ ಆ ಕಡೆ ಮೈನಸ್ ಪ್ಲಸ್ ಗೊತ್ತೈತಲ್ಲ ನಿಂಗೆ.
ಈ ಥರನ ಈ ಥರ.
ಹಾಂ.
ಈ ಥರ.
ಹಾಂ.
ಆಮೇಲೆ
ಎಲ್ಲ
ಅಯ್ಯೋ, ತಡಿ.
ಹೆಂಗೆ ಹಾಕಿದೆ?
ತಡಿ, ಇದು ಇದು ಹಿಂಗ.
ತಡಿ, ತೋರ್ಸರಿ ತೋರ್ಸು.
ಇದು ನೋಡ್ದ.
ಇಲ್ಲಿ ಕೊಡಿಲ್, ತೋರ್ಸು ಹೆಂಗೆ.
ಇದು.
ಇದು ಸರಿ, ಇದನ್ನ ಮುಂದೆ ಹಿಂಗೆ ಹಿಂಗೆ ಹಾಕು. ಹಾಂ, ಅದು ಹಾಕು.
ಇದು ಇದು ಹಿಂಗ.
ಎಲ್ಲೇ?
ಇದು.
ಅಲ್ಲ, ಹಿಂಗೆ.
ಹಿಂಗ್.
ಹ್ಞೂ.
ಆತ್ ನೋಡ್ರಿ ಸರಿ ರಿಮೋಟ.
ನೋಡು, ಗೊತ್ತಾಕತಿ. ಟಿವಿ ಹಚ್ಚದಾಗ ಗೊತ್ತಾಕತ್ತಲ್ಲ. ಟಿವಿ ಹಚ್ಚಲು ಹೆಂಗೆ ಸರಿ ಬರತೇ ಇಲ್ಲ ಅದು. ಯಪ್ಪಾ, ತಿಂಗಳ ಒಂದೊಂದು ರಿಮೋಟ್ ತಗೋದು ನೋಡ್ರಿ ನಾವು. ತಿಂಗಳ ಒಂದೊಂದು ರಿಮೋಟ್ ತಗೋದು. ಒಂದು ನಮ್ಮ ಗುಬ್ಬಕ್ಕ ಕೆಡ್ಸೋಗಿತ್ತಾಳ, ಇಲ್ಲಾಂದ್ರೆ ಇವ್ ಕೆಡ್ಸೋಗಿತ್ತಾನ. ತಿಂಗಳ ಒಂದು ರಿಮೋಟ್ ನಮಗೆ. ದೇವ್ರೇ.
ಇದು ಒಳಗ ಇದು ಇಲ್ಲಿಂತ್ರ ವೈರ್ ಐತಿ ಇದಕ್ಕೆ ಟಚ್.
ಹಾಂ. ಹಾಂ.
ಅದಕ್ಕೆ ನಾವು ಇದು ಶೆಲ್ ಇದಕ್ಕೆ ಹತ್ಕಿರ ಇದು ಲೈಟ್ ಹತ್ತೈತಿ.
ಹಾಂ.
ಇದೊಂಚೂರು ಮ್ಯಾಲ ಇದ್ರ ಶೆಲ್ಗಳು.
ಈಗ ಏನಾಗೈತಿ? ಈಗ ಮತ್ತೇನು ಮಾಡಬೇಕು ಅದಷ್ಟೇ ಹೇಳಿ ನಂಗೆ.
ಈಗ ಶೆಲ್ ಹಾಕಿದ್ರೆ ಇದು ಇಲ್ಲಿ ಅಂಟಾತಿಲ್ಲ.
ಹಾಂ.
ಒಂಚೂರು ಮ್ಯಾಲ ಐತದ.
ಹಾಂ.
ಈಗ ಇದು ಹತ್ತಿಗಿರ ವಯರ್ ಜಗ್ತೈತಿ ಇದಕ್ಕೆ. ಅದಕ್ಕೆ ಇದಕ್ಕೆ ಜಗ್ಗತಿಲ್ಲ, ಇದು ಲೈಟು ಒಳಗೆ ಹೊಂಟೈತಿ.
ಹಾಂ. ಈಗ ಅದಕ್ಕೆ ಏನು ಮಾಡ್ಬೇಕು?
ಈಗ ಏನ್ ಮಾಡ್ಕೊಂಡು ನಮಗೆ ಗೊತ್ತಿಲ್ಲ.
ಏನಾತು? ಏನು ಮಾಡಿದಿ ಗುಬ್ಬಿ ಅನ್ನಾಗ? ಏನು ಮಾಡಿದೆ? ಏನು ಮಾಡಿದ್ಲ? ಸುಳ್ಳ ಡೌರಾಜ ಸುಳ್ಳ ಮಾಡೋದು ಬೇಡ. ಅಯ್ಯೋ ಅಪ್ಪಾ ದೇವ. ಇಲ್ಲ ಇಲ್ಲ ನೋಡಿ, ಇಲ್ಲ ಗುಬ್ಬಿ, ಇಲ್ಲ ನೋಡಿ. ಹೋಗ್ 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 ಹೋಗ್. ಬೇಕಾ ಬೇಕಾ? ಹಾಂ ಹಾಂ, ಬಾ. ನಡಿ ನಡಿ, ಬಟ್ ಪಟ್ಟ ನಡಿ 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 ನಡಿ. ಹಗುರ. ಹಾಂ, ನಡಿ. ಓ ಓ, ಏನು? ಹಾಂ, ಬಾ. ಹತ್ತು ಮ್ಯಾಲತ್ ಅಡಿ ಮೇಲೆ ಕುಂದಿರ್ತಿ. ಹಾಂ, ಸರಿ, ಕುಂತ್. ಹ್ಞೂ, ಮಾಡಿಸ್ಲಿ ನಾ ಮಾಡಿಸ್ತೇನೆ. ಎಲ್ಲ ಚಲ್ತೀವ ನೋಡಿಲೆ, ಎಲ್ಲ ಸರಿ. ನೋಡಿ, ಹಂಗೆ ಮಾಡಬಾರ್ದು. ಹಾಂ, ಅಲ್ಲೇ ಇಡ್ಲ. ಹಾಂ, ಸರಿ. ಮತ್ತೇನ ತಗೋತಿ? ಹ್ಞೂ, ಇಟ್ಟೆ. ಏನಾತೀಗ? ಅದು ಮೆಣಸಿನ್ಕಾಯಿ. ಹಾಂ, ಏನು ಮತ್ತು?
ಮಮ್ಮಿ, ಶ್ರಾವಣ ಮುಗೀತಾ?
ಓ. ಹಾಂ, ಯಾಕ ಈಗ ಯಾಕೆ ನೆನಪಾತ್ ನಿಂಗ?
ಯಾವಾಗ? ಯಾವಾಗ ಮುಗೀತು?
ಮೊನ್ನೆ ಮುಗೀತದ.
ಸಂಡೇ.
ಹಾಂ.
ಯಾವಾಗ ಹೇಳ ಹೆಸರಿಲ್ಲ ಮಂಡೇ ಯಾವಾಗ?
ಅಮಾವಾಸ್ಯೆ ಅವತ್ತು ಮುಗೀತು ನೋಡಿ. ಹ್ಞೂ, ಯಾಕ?
ಯಾಕಂದ್ರೆ ಇನ್ನೂ ನಮ್ಮಪ್ಪ ಹೇಳಿದ ಆ ಶನಿವಾರ ಥರ ಇರ್ತದಂತ.
ಇಲ್ಲ, ಮುಗೀತು.
ಚಾಕಲೇಟ್ ಕೊಡ್ಬೋದು, ಏನ ಮಾಡ್ಬೋದು.
ಪಟ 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 ಪಟ. ಗುಬ್ಬಿ ಜೋಕಾಲಿ.
ಗಣಪತಿ ಬಪ್ಪ ಮೂರ್ಯ.
ಗುಬ್ಬಿ ಬೇಡು ಗುಬ್ಬಿ ಜೋಕಾಲಿ ಆಡತ್ತೀರಿ? ಯಾರು ತಗೋತಾರ? ಯಾರು ತಗೋತಾರ ನಿಂಗ? ಬೀಡ ಹೇಳ್ತಾರ ಬಿಡಕ್ಕೆ. ಯಾರು ತಗೋತಾರ? ಹಾಂ, ಅಣ್ಣಯ್ಯ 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 ಅಣ್ಣಯ್ಯ.
ಇಲ್ಲ ನೋಡ್ರಿ ಅಣ್ಣಯ್ಯ.
ಹುಚ್ಚ. ಹಗುರ ಹಗುರ್ ತುಗ.
ಹಾ, ದುಗುಸ್ ದುಗುಸ್. ಹಾ, ಹೋಲೆ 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 ದುಗುಸ್. ಓ.
ಅಯ್ಯೋ.
ನಾನು ತೋರ್ಸ್ಬನ್ನಿ.
ನೋಡಿ.
ಹಾ, ತೋರ್ಸ್ ತೋರ್ಸ್.
ಒಲ್ಲೆಂದಿಲ್ಲ, ಮತ್ತೆ ಯಾಕೆ ತೋರ್ಸುದು ನೀನು? ಹೇಳು ಬಾಯ್.
Bye, take care.
ಏ, ಎಲ್ಲಿ ಹೊಂಟೆ ಅಂತ ಹೇಳು.
ಹಾಯ್ ಫ್ರೆಂಡ್ಸ್, ಇವತ್ತು
ನಿನ್ನ ಮಕ ನೋಡಿದ್ರೆ ಚಂದ ಕಾಣಿಸತ್ತೆ ಎಲ್ಲಿ.
ಹಾಯ್ ಫ್ರೆಂಡ್ಸ್, ಇವತ್ತೆಲ್ಲ ಹೊಂಟೇವಂದ್ರೆ ಗಣಪತಿ ನೋಡಕ್ ಹೊಂತೀವ್ರಿ. ಇವತ್ತು ಹಬ್ಬ ಅಲ್ಲ, ಅದಕ್ಕೆ ನೋಡಕ್ ಹೊಂಟೀವ್ರಿ ಗಣಪತಿ ಹಬ್ಬ.
ನಿಮ್ಮ ಹಾಯ್, ಬಾಯ್ ಬಾಯ್. ಹಾಂ.
ಸ್ಟಾರ್ಟ್ ಮಾಡೇನಿ ಈಗ.
ಹಾಂ, ಬನ್ನ. ಬಾಯ್ ಸೃಜನ, ಬಾಯ್.
ಬಾಯ್.
ಇದು ಬಾಯ್ ಸೃಜನ, ಬಾಯ್.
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 ಬಂದ್ ಮಾಡ್ಲಿ.
ತಡಿ ಒಬ್ರೆ. ವಾಕಿಂಗ್ ವಾಕಿಂಗ್ ನೀ ಸೀದಾ ಇಟ್ಕೋ. ನೀ ಯಾಕೆ ಬಾ, ಸಾಕ್ ಬಾ. ಏ.
ಎಲ್ಲ ಆಲ್ಮೋಸ್ಟ್ ಎಲ್ಲ ನೋಡಿದ್ರಿ. ಬೆಳಗ್ಗಿಂದ ಸೃಜನಂದ ಶಾಲೆ ಸೂಟಿ ಕೊಟ್ಟಿತ್ತು, ಹಾಗಾಗಿ ಅವ ಮನ್ಯಾಗಿದ್ದ. ಹಾಗಾಗಿ ಅವರಿಬ್ಬರದು ಜಗಳ ಬಿಡಿಸೋದು, ಅವರಿಬ್ಬರಿಗೂ ನೋಡೋದು ಇದ್ದ ಒಂದು ದೊಡ್ಡ ಕೆಲಸ ಆಗ್ಬಿಡ್ತೈತೆ ನಂಗೆ ಅವ ಮನ್ಯಾಗಿದ್ದ ಅಂದ್ರೆ. ಆಮೇಲೆ ಸಂಜೆ ಮುಂದೆ ಗಣಪತಿನ ನೋಡ್ಕೊಂಡು ಬರೋನು ಅಂಥೇಳಿ ಮನೆಯವರೆಲ್ಲ ಡ್ಯೂಟಿಯಿಂದ ಬಂದ ಮೇಲೆ ಮತ್ತು ಕಸ ಎಲ್ಲ ಹೊಡೆದು ದೀಪ ಹಚ್ಚಿ ಆಮೇಲೆ ಮತ್ತೆ ರೆಡಿಯಾಗಿ ಗಣಪತಿನ ಎಲ್ಲೆಲ್ಲ ಕುಂದಿರ್ಸಿರ್ತಾರಲ್ಲ ಅಲ್ಲಿ ನೋಡ್ಕೊಂಡು ಬರೋನು. ಎಲ್ಲ ಕಡೆ ಚಲೋ ಚಲೋ ಕುಂದಿರ್ಸಿರ್ತಾರಲ್ರಿ, ಹಾಗಾಗಿ ಎಷ್ಟಕ್ಕತ್ಲ ಅಷ್ಟು ನೋಡ್ಕೊಂಡು ಬರೋನು ಅಂಥೇಳಿ ಹೋದ್ವಿ. ಅಂದ್ರೆ ಮಳಿನೂ ಇರಲಿಲ್ಲ ಅಷ್ಟಾಗಿ. ಮತ್ತು ಅವತ್ತು ಹೋಗಿದ್ದನ್ನು ಚಲೋ ಆತಿಲ್ಲ ಅಂದ್ರೆ ಮತ್ತು ನೆಕ್ಸ್ಟ್ ಡೇ ಸಿಕ್ಕಾಪಟ್ಟೆ ಮಳೆ, ಹಾಗಾಗಿ ಅವಾಗ ಹೋಗೋಕ್ಕಾಗಲಿಲ್ಲ. ಅವತ್ತು ಹೋಗಿದ್ದನ್ನು ಚಲೋ ಆತು. ಆಮೇಲೆ ನೋಡಿರಿ ಎಷ್ಟು ಚಂದ ಎಲ್ಲನೂ ಡೆಕೋರೇಷನ್ ಎಲ್ಲ ಭಾಳ ಚಂದ ಮಾಡಿದ್ರು ಗಣಪತಿ ಕುಂದಿರ್ಸುವಲ್ಲಿದ್ದು. ಆಮೇಲೆ ಆರ್ಕೆಸ್ಟ್ರಾ ಎಲ್ಲ ಚಲೋ ಮಾಡಿದ್ರು ಎಲ್ಲ ಕಡೆಯೂ. ಆಮೇಲೆ ಹಿಂಗೆ ಒಂದೆರಡು ಕಡೆ ಹೋಗಿ, ಅಂದರೆ ಹೋಗಿದ್ದನ್ನು ಲೇಟಾಗೆಲ್ಲ ಎಷ್ಟಕ್ಕತ್ಲ ಅಷ್ಟು ನೋಡ್ಕೊಂಡು ಮತ್ತು ಆಮೇಲೆ ಬಂದ್ವಿ.
ಚಂದ ರಂಗೋಲಿ ಮಾಡ್ಯಾರಲ್ಲ.
ಹ್ಞೂ ಹ್ಞೂ ಸರಿ.
ಮಮ್ಮಿ, ರಾಜ್ಕುಮಾರ್ ಎಲ್ಲ ಅಲ್ಲೇ ಅದಾವ ನೋಡು.
ಹ್ಞೂ ಹ್ಞೂ.
ಒಂದು ಮೂರು ಕಡೆ ಗಣಪತಿನ ನೋಡಿದ್ವಿ ನೋಡ್ರಿ. ಮೂರು ಕಡೆ ಬೇರೆ ಬೇರೆ ಥರನ ಡೆಕೋರೇಷನ್ ಇತ್ತು, ಬೇರೆ ಬೇರೆ ಥರ ಗಣಪತಿ ಇತ್ತು. ಆಮೇಲೆ ನಿಮಗಿದ್ರಾಗ ಯಾವ್ದು ಗಣಪತಿ ಇಷ್ಟ ಆಯ್ತು, ಯಾವ್ದು ನಿಮ್ಗೆ ಚಂದ ಅಂತ ಹೇಳಿ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ. ನೋಡ್ರಿ, ಇದು ಲಾಸ್ಟ್ ಒನ್ನ ನೋಡಿಕೊಂಡು ನಮಸ್ಕಾರ ಎಲ್ಲ ಮಾಡಿಕೊಂಡು ಆಮೇಲೆ ಮತ್ತೆ ಮನೆಗೆ ಬಂದ್ವಿ. ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು. ನಿಮ್ಗೆ ಇಷ್ಟ ಸ್ವಲ್ಪ ಆದರೂ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೇನೆ. ನೋಡಿದಂಥ ಎಲ್ರಿಗೂ thank you so much. Bye, take care.